ಬಾಳಿಯ ಬನುದಾಗ ಕೂಗಿದ್ರ ದನಿಯ ಕೊಡತಾಳ, ಬಾಳಿಯ ಬನುದಾಗ ಕೂಗಿದ್ರ ದನಿಯ ಕೊಡತಾಳ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ಅರಶಿಣ ಬನುದಾಗ ಕೂಗಿದ್ರ ದನಿಯ ಕೊಡತಾಳ, ಅರಶಿಣ ಬನುದಾಗ ಕೂಗಿದ್ರ ದನಿಯ ಕೊಡತಾಳ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ನಿಂಬಿಯ ಬನುದಾಗ ಕೂಗಿದ್ರ ದನಿಯ ಕೊಡತಾಳ, ನಿಂಬಿಯ ಬನುದಾಗ ಕೂಗಿದ್ರ ದನಿಯ ಕೊಡತಾಳ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ನೀ ಉತ್ತಾತಿ ಬನುದಾಗ ಕೂಗಿದ್ರ ದನಿಯ ಕೊಡತಾಳ, ಉತ್ತಾತಿ ಬನುದಾಗ ಕೂಗಿದ್ರ ದನಿಯ ಕೊಡತಾಳ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ತೆಂಗಿನ ಬನುದಾಗ ಕೂಗಿದ್ರ ದನಿಯ ಕೊಡತಾಳ, ತೆಂಗಿನ ಬನುದಾಗ ಕೂಗಿದ್ರ ದನಿಯ ಕೊಡತಾಳ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ಅಡಕಿಯ ಬನುದಾಗ ಕೂಗಿದ್ರ ದನಿಯ ಕೊಡತಾಳ, ಅಡಕಿಯ ಬನುದಾಗ ಕೂಗಿದ್ರ ದನಿಯ ಕೊಡತಾಳ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ. ಕ್ಯಾದಿಗಿ ಬನುದಾಗ ಕೂಗಿದ್ರ ದನಿಯ ಕೊಡತಾಳ, ಕ್ಯಾದಿಗಿ ಬನುದಾಗ ಕೂಗಿದ್ರ ದನಿಯ ಕೊಡತಾಳ. ಆಡಿ ಬಂದೆ ಜೋಗಾಡಿ ಬಂದೆ, ತಾಯಿ ನಿನ್ನ ಸೇವಾ ಮಾಡಿ ಬಂದೆ.